ಹಾಯ್ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. rayaru ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ಇವತ್ತು ರಾಯರ್ದು ವಿಡಿಯೋನ ನಿಮಗೆ ಮಾಡ್ತಾ ಇದ್ದೀನಿ. ಏನಂತ ಅಂದರೆ, ಇದೇನೋ ಹೊಸ ವಿಡಿಯೋ ಥರ ಅಲ್ಲ, ಅಂದರೆ ಹಳೆ ವಿಡಿಯೋನೇ ನಾನು ಹಾಕಿದ್ದೆ ಮುಂಚೆ. ಅದರಲ್ಲಿ ತುಂಬ ಕ್ವೆಶನ್ಸ್ ಬರ್ತಾಯಿತ್ತು, ಅದಕ್ಕೆ ಕ್ಯೂ ಆ್ಯಂಡ್ ಎ ಥರನೂ ಮಾಡಿ ಹಾಕಿದ್ದೆ. ಆದರೂ ಕೂಡ ಇನ್ನೂ ಎಷ್ಟೊಂದು ಜನಕ್ಕೆ ಡೌಟ್ಸ್ ಇದೆ, ತುಂಬ ಕಮೆಂಟ್ಸ್ ಬರ್ತಾ ಇದೆ ಆ ವಿಡಿಯೋಗೆ. ಹಾಗಾಗಿ ನಾನು ನಾನು ಯಾವ ಥರ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಿಮಗೆ ಲೈವಾಗೆ ತೋರಿಸಿ ಎಕ್ಸ್ಪ್ಲೈನ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದ್ರ ಯಾವ ವಿಡಿಯೋ ಅಂತಂದರೆ, ನಾನು ಸೆವೆನ್ ವೀಕ್ಸ್ದು ಏಳು ವಾರನ ಹೇಗೆ ವ್ರತ ಮಾಡೋದು, ನಿಮ್ಮ ಒಂದೇ ಒಂದು ಒಂದು ಪರ್ಟಿಕ್ಯುಲರಾಗಿ ಯಾವ್ದಾದ್ರು ಒಂದು ಆಸೆನ ಈಡೇರಿಸ್ಕೊಳ್ಳೋದಕ್ಕೆ ಏಳು ವಾರನ ಹೇಗೆ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹಾಕಿದ್ದೆ. ಅದು ತುಂಬ ಜನನು ನೋಡಿದ್ದಾರೆ, ತುಂಬ ಜನ ಪೂಜೆನೂ ಕೂಡ ಮಾಡಿದ್ದಾರೆ, ಅವರಿಗೆ ತುಂಬ ಒಳ್ಳೆಯದು ಕೂಡ ಆಗಿದೆ. ಕೆಲವರಿಗೆ ಇನ್ನೂ ಆಗಿಲ್ಲ, ಯಾಕೆ ಅಂದರೆ ಅವ್ರಿಗೆ ಟೈಮ್ ಬೇಕಾಗುತ್ತೆ. ಕೆಲವು ಬೇಡಿಕೆಗಳಿಗೆ ಟೈಮು ಬೇಕಾಗುತ್ತೆ, ಅದು ನಮಗೂ ಕೂಡ ಗೊತ್ತಿರುತ್ತೆ. ಆ ಟೈಮ್ ನೋಡಿಕೊಂಡು ನಾವು ಮಾಡ್ಕೋಬೇಕು. ಬಟ್ ಅದು ಆಗ ಆ ಒಂದು ಈ ಬೇಡಿಕೆ ಈಡೇರೋಕ್ಕಿಂತ ಮುಂಚೆನೇ ಇನ್ನೊಂದು ಬೇಡಿಕೆಗೆ ಶುರು ಮಾಡೋ ಹಾಗಿಲ್ಲ, ಅದೊಂದು ಕ್ಲಿಯರಾಗಿ ಹೇಳಿಬಿಡ್ತೀನಿ. ಏಕೆಂದರೆ ಇವಾಗ ನೀವು ಒಂದು ಫಾರ್ ಎಕ್ಸಾಂಪಲ್ ನೀವು ಯಾವುದೋ ಒಂದು ಜಾಬ್ ಬಗ್ಗೆ ಏನೋ ಒಂದು ಕೇಳಿರ್ತೀರ, ಪೂಜೆ ಮಾಡಿರ್ತೀರ ಏಳು ವಾರ. ಏಳು ವಾರದ ಒಳಗಡೆನೆ ನಿಮಗೆ ಮಾಡ್ತಾ ಮಾಡ್ತಾನೆ ನಿಮಗೆ ಪ್ರೋಸೆಸ್ ಗೊತ್ತಾಗ್ಬಿಡುತ್ತೆ, ಎಲ್ಲ ಕೂಡ ಯಾವ ಥರ ಆಗ್ತಾಯಿದೆ. ಮತ್ತು ನೀವು ಇಂಟರ್ವ್ಯೂಸ್ ಬರ್ತಾ ಇರೋದಿರ್ಬೋದು, ಇಲ್ಲ ನಿಮಗೆ ಕೆಲವ್ರಿಗೆ ಬೇಗನೆ ಕೆಲಸ ಒಂದು ವಾರ ಮಾಡಿ ಸೆಕೆಂಡ್ ವೀಕಿಗೆಲ್ಲ ಕೆಲಸ ಸಿಕ್ಕಿರೋದು ಕೂಡ ಎಕ್ಸಾಂಪಲ್ಸ್ ಇದೆ. ಬಟ್ ನಿಮಗೆ ಕೆಲವರಿಗೆ ಏನಾಗುತ್ತೆ ಅಂತಂದರೆ, ಸೆವೆನ್ ವೀಕ್ಸ್ ಆದ್ರೂ ಕೂಡ ನೀವು ಪೂಜೆ ಮಾಡಾದ್ರೂ ಕೂಡ ಕೆಲವರಿಗೆ ಕೆಲಸ ಸಿಕ್ಕಿರಲ್ಲ, ಇಲ್ಲ ನೀವು ಅಂದ್ಕೊಂಡ್ರೆ ಯಾವುದೇ ಒಂದು ಕೆಲಸ ಆಗಿಲ್ಲ ಅಂತ ಅಂದರೆ ಆ ಕೆಲಸ ಆಗೋ ತನಕ ನೀವೇನು ಅಂದ್ಕೊಂಡಿದ್ದೀರ ಅದಾಗೋ ತನಕ ನೆಕ್ಸ್ಟ್ ಇನ್ನೊಂದು ಶುರು ಮಾಡೋಂಗಿಲ್ಲ, ಇನ್ನೊಂದು ಬೇಡಿಕೆಗೆ ಶುರು ಮಾಡೋಂಗಿಲ್ಲ. ಇದು ಕೆಲಸ ಮುಗಿಯೋ ಮುಗ್ದಾದಮೇಲೆ ನೀವು ನೆಕ್ಸ್ಟ್ ಬೇಡಿಕೆಗೆ ನೀವು ಶುರು ಮಾಡ್ಕೋಬೋದು. ಇದು ಫಸ್ಟ್ ಪಾಯಿಂಟು. ಮತ್ತು ಹೇಗೆ ಏನು ಅಂತ ಕೇಳ್ತಾಯಿದ್ರು. ಹದಿನೇಳು ಹದಿನೆಂಟು ಬತ್ತಿದು ಗೆಜ್ಜೆ ವಸ್ತ್ರ ಅಂತ ಹೇಳಿದ್ದೆ ನೋಡಿ, ನಾನು ಇಲ್ಲಿ ತೋರಿಸಿದ್ದೀನಿ, ವೈಟ್ ಕಲರ್ ಇದೆಯಲ್ಲ, ಅದನ್ನು ಒನ್ ಟೂ ತ್ರೀ ಅಂತ ಹೇಳ್ಬಿಟ್ಟು ಏಯ್ಟೀನ್ ಅಂತ ಹೇಳ್ಸಿ ನೀವು ಆ ಬತ್ತಿನ ಏಯ್ಟೀನ್ ಆದಮೇಲೆ ಕಟ್ ಮಾಡಿ ನೀವು ಹಾಕಬೇಕು. ಹದಿನೆಂಟದು ಹದಿನೆಂಟು ಅಂತ ಹೇಳ್ಬಿಟ್ಟದು. ಅದೂ ಕೂಡ ಕ್ವೆಶನ್ಸ್ ಬಂದಿತ್ತು. ಆ ಥರ ನೀವು ಚೆಕ್ ಮಾಡ್ಕೊಂಡು ಮಾಡ್ಬೋದು. ಇಲ್ಲ ಅಂತಂದರೆ ನೀವು ಗೆಜ್ಜೆ ವಸ್ತ್ರ ಬದಲು ನಿಮಗೆ ಕೇಸರಿದು ಬಟ್ಟೆ ಸಿಗುತ್ತೆ ಗಂದಿಗೆ ಅಂಗಡಿಯಲ್ಲಿ, ಅಲ್ಲಿ ಹೋಗಿ ನೀವು ಅದನ್ನು ತಂದು ವಾರ ವಾರ ನೀವು ಅದನ್ನು ಕ್ಲೀನ್ ಮಾಡಿ ಕೂಡ ಅದನ್ನು ನೀವು ರಾಯರಿಗೆ ಉಡಿಸ್ಬೋದು. ಇಲ್ಲ ನಿಮ್ಮ ಕೈಲಿ ಆಗಲ್ಲ ಅಂತ ಹೇಳಿದ್ರೆ ನೀವು ಈ ಥರ ನೀವು ಗೆಜ್ಜೆ ವಸ್ತ್ರ ಹಾಕೋದಾದರೆ ವಾರ ವಾರ ಚೇಂಜ್ ಮಾಡಬೇಕು. ಬಟ್ಟೆ ಹಾಕೋದಾದರೆ ಬಟ್ಟೆನ ವಾರ ವಾರ ಒಗೆದು ನೀವು ರಾಯರಿಗೆ ಅರ್ಪಿಸ್ಬೇಕಾಗತ್ತೆ. ಇಲ್ಲ ಕೆಳಗಡೆನಾದ್ರು ಹಾಸ್ಬೋದು, ಇಲ್ಲ ಫೋಟೋ ಮೇಲಾದರೂ ಹೊದಿಸ್ಬೋದು, ಇಲ್ಲ ಅಂತಂದರೆ ರಾಯರ ವಿಗ್ರಹಕ್ಕೆ ಬೇರೆ ಬೇಕಾದರೂ ಹಾಕ್ಬೋದು. ಯಾವ ಥರ ನಿಮಗೆ ಅನುಕೂಲ ಆಗುತ್ತೆ ಆ ಥರ ಕೂಡ ಮಾಡ್ಕೋಬೋದು. ನಾನು ಇದನ್ನು ಯಾವ ಥರ ಮಾಡಬೇಕು ಅಂತ ಹೇಳಿದ್ದು ಅಂತ ಹೇಳಿದ್ರೆ, ನಾನು ಯಾವ ಥರ ಪರ್ಸ್ನಲಾಗಿ ಮಾಡೋದು ಅಂತ ಹೇಳಿದರೆ, ಫಸ್ಟು ನೀವು ಕ್ಲೀನ್ ಮಾಡ್ಕೊಳ್ಳಿ ಎಲ್ಲನೂ. ಹಿಂದಿನ ದಿನನಾದ್ರು ನೀವು ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೋಬೋದು. ಫಸ್ಟು ಎಲ್ಲ ಹಿಂದಿನ ದಿನನೇ ನಾನು ಹೇಳಿದಾಗೆ ಹಿಂದಿನ ದಿನನೇ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಇನ್ ಕೇಸ್ ಆಗಲ್ಲ ಅಂತ ಅನ್ನೋರು ನೀವು ಬೆಳಗ್ಗೆನೇ ಎದ್ದು ಕ್ಲೀನ್ ಮಾಡ್ಕೋಬೋದು. ಯಾಕೆ ಬೆಳಗ್ಗೆ ಆಗಲ್ಲ ಅಂತ ಅಂದರೆ, ಬೆಳಗ್ಗೆ ನೀವು ಬೇಗನೆ ಬೆಳಗಿನ ಜಾವನೇ ಪೂಜೆ ಮಾಡಬೇಕು ಬ್ರಾಹ್ಮಿ ಮುಹೂರ್ತದಲ್ಲಿ. ಅಂದರೆ ನೀವು ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ನೀವು ಪೂಜೆ ಮಾಡಬೇಕಾಗಿರೋದ್ರಿಂದ ನಿಮಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮಾಡೋದಕ್ಕೆ ಟೈಮ್ ಹಿಡೀತದೆ. ಇಲ್ಲಾಂದರೆ ನೀವು ಬೇಗನೆ ಎದ್ದು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಹಿಂದಿನ ದಿನನೇ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಬೆಳಗ್ಗೆ ಎದ್ದು ನೀವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ಸ್ನಾನ ಮಾಡಿ ಪೂಜೆ ಮಾಡೋಷ್ಟೊತ್ತಿಗೆ ನಿಮಗೆ ಕರೆಕ್ಟ್ ಆಗುತ್ತೆ. ಹಾಗಾಗಿ ನಾನು ಮಾಡುವಂಥದ್ದು ಹಿಂದಿನ ದಿನವೇ ಎಲ್ಲ ಕ್ಲೀನ್ ಮಾಡಿಕೊಂಡು ರಾಯರ ಫೋಟೋಯಿಂದ ಹಿಡಿದು ವಿಗ್ರಹ, ದೀಪಗಳು, ಪ್ರತಿಯೊಂದು ಏನೇನು ಇಡ್ತೀವಿ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊತೀನಿ. ಬೆಳಗ್ಗೆ ಎದ್ದು ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ಪೂಜೆ ಮಾಡಬೇಕು. ಬೆಳಗ್ಗೆನೇ ಎದ್ದು ಏನು ಮಾಡಬೇಕಾಗತ್ತೆ ಅಂತ ಹೇಳಿದ್ರೆ, ಫಸ್ಟು ನೀವು ರಾಯರ ಫೋಟೋಗೆಲ್ಲ ಗಂಧ ಹಚ್ಚಬೇಕು. ಕುಂಕುಮನ ಹಚ್ಚ ಕುಂಕುಮ ಹಚ್ಚೋ ಹಾಗಿಲ್ಲ ರಾಯರಿಗೆ, ಗಂಧನೇ ಹಚ್ಚಬೇಕು. ಇಲ್ಲಾಂದರೆ ನಿಮಗೆ ಫೋಟೋದಲ್ಲಿ ಕೃಷ್ಣಂದು ವಿಗ್ರಹ ಇಟ್ಕೊಂಡಿರೋ ಥರ ಇದ್ದರೆ ಅದಕ್ಕೆ ಮಾತ್ರ ನಾನು ಗಂಧ ಹಾಕಿ ಅದ್ರ ಮೇಲೆ ಕುಂಕುಮ ಹಾಕ್ತೀನಿ. ಅದು ಬಿಟ್ಟು ನಾನು ಬೃಂದಾವನಕ್ಕಾಗಲಿ ಇಲ್ಲ ರಾಯರ ಫೋಟೋ ಹಣೆಗಾಗಲಿ ನಾನು ಮೈಗೆ ಹಾಕಿದಾಗಲೂ ಕೂಡ ಅದಕ್ಕೆ ಗಂಧ ಮಾತ್ರ ಇಡೋದು, ನಾನು ಕುಂಕುಮನ ಇಡೋದಿಲ್ಲ. ಹಾಗೆಯೇ ವಿಗ್ರಹಕ್ಕೂ ಕೂಡ ಕೂಡ ಗಂಧನೇ ಇಡಬೇಕು, ರಾಯರಿಗೆ ಗಂಧ ಇಡಬೇಕು. ಬೇರೆ ಎಲ್ಲ ದೇವರಿಗೂ ಕೂಡ ನೀವು ಕುಂಕುಮನ ಇಡ್ಬೋದು. ಫಸ್ಟು ಗಂಧ ಎಲ್ಲ ಅರ್ಪಿಸ್ಕೊಳ್ಳಿ, ಮತ್ತು ತುಪ್ಪದ ದೀಪನ ರೆಡಿ ಮಾಡ್ಕೊಳ್ಳಿ. ತುಪ್ಪದ ದೀಪನೇ ಹಚ್ಚಬೇಕು, ತುಪ್ಪದ ಬತ್ತಿಯಿಂದ ಬೆಳಗಬೇಕು. ತುಪ್ಪದ ಬತ್ತಿನ ರೆಡಿ ಮಾಡ್ಕೊಳ್ಳಿ. ಹಿಂದಿನ ದಿನನೇ ರೆಡಿ ಮಾಡಿಕೊಂಡ್ರೂ ಪರವಾಗಿಲ್ಲ, ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಆವತ್ತು ನೀವು ಹಿಂದಿನ ದಿನನೇ ನೀವು ಮಂತ್ರಾಕ್ಷತೆನೂ ಕೂಡ ರೆಡಿ ಮಾಡಿ ಇಟ್ಕೋಬೇಕು. ಒಂದು ಬಟ್ಲಿಗೆ ಫ್ರೆಶ್ಶಾಗಿ ನೀವು ಮಾಡ್ಕೋಬೇಕು. ಹಳೇದಿದ್ದರೆ ದಯವಿಟ್ಟು ಅದನ್ನು ಯೂಸ್ ಮಾಡಬೇಡಿ. ನೀವು ಏಳು ವಾರ ಮಾಡ್ತಿದ್ದೀರಾ ಅಂತಂದರೆ ಮೊದಲನೇ ವಾರ ನೀವೇನು ಮಾಡಬೇಕು, ಅಕ್ಷತೆನ ರೆಡಿ ಮಾಡಿ ಇಟ್ಕೊಂಡು ಅದಕ್ಕೆ ಮೀನ್ಸ್ ಅಕ್ಕಿಗೆ ಸ್ವಲ್ಪ ತುಪ್ಪ ಹಾಕಿ, ಸ್ವಲ್ಪ ಅರಿಶಿನ, ಒಂಚೂರೇ ಚೂರು ಕುಂಕುಮ ಹಾಕಿ ಮಿಕ್ಸ್ ಮಾಡಿಕೊಂಡು ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ರೆ ಅದನ್ನು ರೆಡಿ ಆಯಿತು ಅಂತ ಆದಮೇಲೆ ನೆಕ್ಸ್ಟು ನೀವು ದೀಪಕ್ಕೆಲ್ಲ ಕುಂಕುಮ ಎಲ್ಲ ಹಚ್ಚಿ ಹೂವು ಏನು ಮುಡಿಸ್ಬೇಕು, ನೀವು ಹೂವನ್ನು ಮುಡಿಸಿ. ತುಳಸಿ ನಿಮಗೆ ಇನ್ ಕೇಸ್ ಅಟ್ಲೀಸ್ಟ್ ಒಂದೆರಡು ಎಳೆನಾದರೂ ಸಿಕ್ಕಿದ್ರೂ ಪರವಾಗಿಲ್ಲ, ಇಲ್ಲ ನಿಮಗೆ ಆಗತ್ತೆ ನೀವು ತಂದು ಹಾಕ್ತೀರಾ ಅಂತಾದರೆ ನಿಮಗೆ ಫೋಟೋಗೆ ಎಷ್ಟು ಬೇಕು ನೋಡಿಕೊಂಡು ತಗೊಬಂದು ಹಾಕಿ. ತುಳಸಿ ಅಂತೂ ಮ್ಯಾಂಡೇಟ್ರಿ ಇರಲೇಬೇಕು. ಇನ್ ಕೇಸ್ ನನಗೆ ಒಬ್ಬರು ಯಾರೋ ಮೆಸೇಜ್ ಮಾಡಿದರು, ನಾನಿರೋ ಜಾಗದಲ್ಲಿ ತುಳಸಿನೇ ಇಲ್ಲ, ತುಳಸಿ ಸಿಗೋದೇ ಇಲ್ಲ ಅಂತ ಹೇಳಿ, ಅವರು ಅಂಥವರು ಬೇಕಾದರೆ ಪರವಾಗಿಲ್ಲ, ನಿಮಗೆ ಸಿಗೋ ಟೈಮಲ್ಲಾದರೂ ನೀವು ತುಳಸಿ ಗಿಡನ ತಗೊಂಡು ಹೋಗಿ ನೀವು ಮನೇಲಿ ಇಟ್ಕೊಳ್ಳಿ. ಅವಾಗವಾಗ ನೀವು ಈ ಥರ ಪೂಜೆ ಮಾಡ್ತೀನಿ ಅಂದಾಗ ಜಾಸ್ತಿ ಬೇಡ, ಒಂದೊಂದೇ ಎಳೆನೇನಾದರೂ ಇಡ್ಬೋದು. ಒಂದೆಳೆ ಇಟ್ಟರು ಸಾಕು, rayaru ಸಂತೃಪ್ತರಾಗ್ತಾರೆ.
ಹಾಗಾಗಿ ಆಮೇಲೆ ರಾಯರಿಗೆ ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ. ನಾನು ಇವತ್ತೇ ವ್ರತ ಅಂದರೆ ಇದು ವ್ರತ ಏನೂ ಮಾಡ್ತಾಯಿಲ್ಲ ಏಳು ವಾರದ್ದು, ನಾನು ಜಸ್ಟ್ ಪೂಜೆ ಮಾಡಿರೋದು. ಹಾಗಾಗಿ ನನಗೆ ಏನು ಸಿಕ್ಕಿತ್ತು ಹೂವುಗಳು ನಾನು ಅದನ್ನು ತರಿಸಿ ಹಾಕಿದ್ದೀನಿ. ನಾನು ಮಲ್ಲಿಗೆ ಹೂವನ್ನು ತರಿಸೋಕ್ಕೆ ಹೇಳಿದ್ದೆ, ಬಟ್ ಆದರೆ ಮಲ್ಲಿಗೆ ಹೂವು ಸಿಗಲಿಲ್ಲ. ಹಾಗಾಗಿ ನಮ್ಮ ಮನೆಯವ್ರು ಬರೀ ಇದು ಮಾತ್ರ ತೊಗೊಂಬಂದಿದ್ರು. ಹಾಗಾಗಿ ನಾನು ವ್ರತ ಇಲ್ವಲ್ಲ, ಹಾಗಾಗಿ ಪರವಾಗಿಲ್ಲ, ಇಲ್ಲಾಂದರೆ ನಾನು ಹಿಂದಿನ ದಿನ ತಂದಿಟ್ಕೋತೀನಿ. ಮಲ್ಲಿಗೆ ಹೂವು ಸಿಕ್ಕಿದ್ರೆ ತುಂಬ ಒಳ್ಳೆಯದು. ಮಲ್ಲಿಗೆ ಹೂವು ಸಿಕ್ಕಿದ್ರೆ ತಂದು ಹಾಕಿ, ಇಲ್ಲ ಅಂತಂದರೆ ನೀವೇನೋ ಅವಶ್ಯಕತೆ ಇಲ್ಲ ಆ ಥರ ಏನು. ಬಟ್ ರಾಯರಿಗೆ ಮಲ್ಲಿಗೆ ಹೂವು ಮತ್ತು ತುಪ್ಪದ ದೀಪ, ತುಳಸಿ ಮಾಲೆ ಇದೆಲ್ಲ ಅಂದರೆ ತುಂಬ ಇಷ್ಟ. ಹಾಗಾಗಿ ಸಿಕ್ಕಿದರೆ ದಯವಿಟ್ಟು ತಂದು ಹಾಕಿ ಮಾಡಿ. ಮತ್ತು ಕೆಲವರು ತುಂಬ ಆಗದೇ ಇರೋರು ನನ್ನ ಕೈಲಿ ಆಗಲ್ಲ, ತೊಗೊಂಬರೋಕ್ಕೆ ಆಗಲ್ಲ ಅಂತ ಅಂದವರು ದಯವಿಟ್ಟು ಆ ಥರ ಏನು ಬೇಡ, ನಿಮ್ಮ ಹತ್ರ ಏನಿದೆ ಅದನ್ನು ಹಾಕಿ ಭಕ್ತಿಯಿಂದ ಹಾಕಿ ಪೂಜೆ ಮಾಡಿ ಅಷ್ಟೇ ಸಾಕು. ಇದ್ದವರು ತಂದುಬಿಟ್ಟು ಹಾಕ್ಬೋದು, ನಿಮಗೆ ಯಥಾಶಕ್ತಿ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು. ಮತ್ತು ಕೆಲವರು ಕೇಳಿದರೆ ನನ್ನ ಹತ್ರ ಫೋಟೋ ಇಲ್ಲ, ವಿಗ್ರಹ ಇಲ್ಲ ಅಂತ ಹೇಳ್ಬಿಟ್ಟು, ಫೋಟೋ ಇಲ್ಲ ವಿಗ್ರಹ ಯಾವ್ದಾದ್ರು ಒಂದು ಇರಲೇಬೇಕು. ಇಲ್ಲದೇ ಇರೋರು ತಂದುಬಿಟ್ಟು ಪೂಜೆ ಮಾಡ್ಕೊಳ್ಳಿ. ಇಲ್ಲ ನನ್ನ ಹತ್ರ ಫೋಟೋ ಇದೆ ವಿಗ್ರಹ ಇಲ್ಲ ಅನ್ನೋರು ಯಾವ್ದಾದ್ರು ಎರಡರಲ್ಲಿ ಯಾವ್ದಾದ್ರು ಒಂದಿರಲಿ. ಬಟ್ ನಮ್ಮ ಹತ್ರ ಫೋಟೋ ಇದೆ, ಹೊಸ ಫೋಟೋ ತರಬೇಕಾ ಹೊಸ ವಿಗ್ರಹ ತರಬೇಕಾ ಬೇಡ, ನಿಮ್ಮ ಹಳೆ ಫೋಟೋ ಏನಿದೆ ಅದನ್ನೇ ಕ್ಲೀನ್ ಮಾಡಿ ಮಾಡ್ಕೊಳ್ಳಿ. ಮತ್ತು ನನಗೆ ಸುಮಾರು ಜನ ಕೇಳಿದರು, ನೀವು ಸಾಯಿಬಾಬಾನು ಜೊತೆಲೇ ಇಟ್ಟಿದ್ದೀರಾ, ರಾಯರನ್ನೂ ಇಟ್ಟಿದ್ದೀರಾ, ಆ ಥರ ಇಡಬಾರ್ದಲ್ವಾ ಅಂತ ಕೇಳಿದರು. ಬಟ್ ನನಗೆ ಪರ್ಸ್ನಲಾಗಿ ಹೇಳಬೇಕು ಅಂತಂದರೆ ಏನೂ ಆ ಥರ ಏನೂ ಆಗಿಲ್ಲ, ಇಡಬಾರ್ದು ಆ ಥರ ಎಲ್ಲ ನಾನು ಕೇಳಿದಾಗ ಪರವಾಗಿಲ್ಲ ಅಂತಲೇ ತುಂಬ ಜನ ಹೇಳಿದರು, ಇಡಬಹುದು, ಆ ಥರ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ. ಹಾಗಾಗಿ ನಾನು ಇಟ್ಟಿದ್ದೀನಿ. ಇನ್ ಕೇಸ್ ಬೇರೆಯವ್ರಿಗೆ ಇಡೋಕ್ಕೆ ಇಷ್ಟ ಇಲ್ಲ ಅಂತ ಅಂದವರು ಇಡ್ ಪರವಾಗಿಲ್ಲ, ಬೇರೆ ಕಡೆ ನೀವು ಇಡ್ಕೋಬಹುದು. ಹಾಗಾಗಿ ನನಗೆ ಇಷ್ಟ, ನನಗೆ ಎಲ್ಲ ದೇವ್ರೂ, ನನಗೆ ರಾಯರಿರ್ಬೋದು, ಮುಂಚೆಯಿಂದ ಸಾಯಿಬಾಬನ್ನು ಕೂಡ ತುಂಬ ಪೂಜೆ ಮಾಡ್ತಾಯಿದ್ದೆ. ಹಾಗಾಗಿ ನಾನು ಗುರುವಾರನೇ ವಾರ ಆಗಿರೋದ್ರಿಂದ ಸಾಯಿಬಾಬಾಗೂ ಕೂಡ ನಾನು ಒಟ್ಟಿಗೆ ಇಟ್ಟು ಪೂಜೆ ಮಾಡ್ತೀನಿ. ಮತ್ತು ನಾನು ಆಂಜನೇಯಂದು ಒಂದು ಚಿಕ್ಕದ ಒಂದಿದೆ ಮೂರ್ತಿ ಥರ, ಅದನ್ನು ಕೂಡ ಅಲ್ಲೇ ಇಟ್ಬಿಟ್ಟು ನಾನು ದೀಪ ಅಂಟಿಸ್ತೀನಿ. ಮತ್ತು ನೀವೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ನೀವು ಫುಲ್ಲು ತಲೆ ಸ್ನಾನ ಮಾಡಲೇಬೇಕು. ಹಿಂದಿನ ದಿನ ಮಾಡಿದ್ದೆ ಇವತ್ತು ಮಾಡಲೇಬೇಕಾ? ಇಲ್ಲ, ನೀವು ತಲೆ ಸ್ನಾನ ಮಾಡಲೇಬೇಕು ಪೂಜೆ ಮಾಡಬೇಕಾದ್ರೆ. ಮಾಡಿಬಿಟ್ಟು ಅವತ್ತು ನಿಮಗೆ ಮತ್ತು ತುಂಬ ಜನ ಕೇಳಿದ್ದಾರೆ ಉಪವಾಸ ಇರಬೇಕಾ, ಉಪವಾಸ ಇದ್ದರೆ ಏನು ತಿನ್ನಬೇಕು ಅಂತೆಲ್ಲ ಕೇಳಿದ್ದಾರೆ. ನೀವು ಬೆಳಗ್ಗೆನೇ ಪೂಜೆ ಮಾಡೋದ್ರಿಂದ, ಆರು ಗಂಟೆ ಒಳಗಡೆನೇ ಪೂಜೆ ಆಗೋಗಿರೋದ್ರಿಂದ ನೀವು ಉಪವಾಸದ ಇರೋ ಅವಶ್ಯಕತೆ ಇಲ್ಲ. ಇನ್ ಕೇಸ್ ನನಗೆ ಇಲ್ಲ, ನಾನು ಉಪವಾಸ ಇರ್ತೀನಿ ಅಂತ ಹೇಳೋರು ಉಪವಾಸ ಮಾಡೋದಕ್ಕೆ ಕೆಲವೊಂದು ನಿಯಮಗಳಿದ್ದಾವೆ. ಆ ನಿಯಮಗಳನ್ನ ಏನು ಅಂತ ಹೇಳ್ಬಿಟ್ಟು ನಾನು ಇನ್ನೊಂದು ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ, ರಾಯರಿಗೆ ಉಪವಾಸ ಇರಬೇಕಾದ್ರೆ ಏನೇನು ನಿಯಮ ಇರಬೇಕು ಅಂತ. ಅದನ್ನು ಹೋಗಿ ನೀವು ಚೆಕ್ ಮಾಡ್ಬೋದು. ಅದನ್ನು ನೋಡಿಕೊಂಡು ನಿಮಗೆ ಉಪವಾಸ ಇರೋಕ್ಕೆ ಆಗುತ್ತೆ ಅಂತ ಅಂದರೆ, ಈ ಕೆಲವೊಬ್ಬರು ನಾನು ಮುಂಚೆ ಮಾಡ್ತಿದ್ದೆ ಒಂದೊತ್ತು ಉಪವಾಸ ಮಾಡೋದು, ಅಂದರೆ ಬೆಳಗ್ಗೆ ಉಪವಾಸ ಇರ್ತೀನಿ, ಮಧ್ಯಾಹ್ನ ರಾತ್ರಿ ಊಟ ಮಾಡ್ತೀನಿ ಅನ್ನೋರು, ನೀವು ಬೇಯಿಸಿರೋದನ್ನ ಏನೂ ತಿನ್ಬೆ ತಿನ್ನೋ ಹಾಗಿಲ್ಲ, ಮತ್ತು ಮಂಚದ ಮೇಲೆ ಮಲಗೋ ಹಾಗಿಲ್ಲ, ಮಧ್ಯಾಹ್ನದೊತ್ತು ಮಲಗೋ ಹಾಗಿಲ್ಲ, ಆ ಥರ ಎಲ್ಲ ಇದೆ. ಹಾಗಾಗಿ ಅದ್ರ ನಿಯಮಗಳಿದ್ದಾವೆ, ನೋಡ್ಕೊಳ್ಳಿ. ಮತ್ತು ಈ ವ್ರತ ಮಾಡೋರು ಮಧ್ಯಾಹ್ನದೊತ್ತು ಮಲಗಬೇಕಾ ಇಲ್ಲ ಹಾಸಿಗೆ ಮೇಲೆ ಮಲಗಬೇಕಾ ಅಂತಲೂ ಕೇಳಿದ್ದಾರೆ.
ಮಧ್ಯಾಹ್ನದೊತ್ತು ಮಲ್ಗೋಕ್ಕೆ ಮಲ್ಗೋದು ಬೇಡ, ಆಗೋದೇ ಇಲ್ಲ, ನನಗೆ ಹೆಲ್ತ್ ಪ್ರಾಬ್ಲಮ್ಸ್ ಇದೆ ಅನ್ನೋರು ಪರವಾಗಿಲ್ಲ ಮಲ್ಕೊಳ್ಳಿ. ಮತ್ತು ಸಂಜೆ ಒಂದು ಸತಿ ನೀಚ ನೀಟಾಗಿ ಮಡಿಯಿಂದ ಪೂಜೆ ಮಾಡ್ಕೊಳ್ಳಿ. ಬೆಳಗ್ಗೆ ಸಂಜೆ ಎರಡು ಟೈಮು ಪೂಜೆ ಆಗಬೇಕು. ರಾಯರಿಗೆ ಪೂಜೆ ಆಗೋಕ್ಕಿಂತ ಮುಂಚೆ ಮೊದಲು ಯಾವತ್ತೂ ಗಣೇಶನಿಗೆ ಪೂಜೆ ಆಗಬೇಕು. ಯಾಕೆ ಅಂದರೆ ವಿಘ್ನ ನಿವಾರಕ ಫಸ್ಟು ಗಣೇಶನ ಹತ್ರ ಪ್ರಾರ್ಥನೆ ಮಾಡಿ ನನಗೆ ಯಾವುದೇ ವಿಘ್ನಗಳನ್ನು ಬರದೇ ಇರಲಿ ನಾನು ಪೂಜೆ ಮಾಡಬೇಕಾದ್ರೆ ಅಂತ ಅಂದ್ಕೊಂಡು ನೀವು ಪೂಜೆನ ಶುರು ಮಾಡಿ ರಾಯರಿಗೆ ದೀಪ ಹಚ್ಚುವಂಥದ್ದು. ಏನು ಪೂಜೆಗೆ ಅಶ್ ಆ ಥರ ಈ ಥರ ಅಂತ ಏನೂ ಇಲ್ಲ. ನೋಡಿ, ನಾನು ಏನು ಹಾಕಿದ್ದೀನಿ, ತುಳಸಿ ಮಾಲೆ ಹಾಕಿದ್ದೀನಿ, ನನ್ನ ಹತ್ರ ಏನಿದೆ ಆ ಹೂವನ್ನು ಹಾಕಿದ್ದೀನಿ, ಗಂಧ ಇಟ್ಟಿದ್ದೀನಿ. ಇದಕ್ಕೆ ಅಂತ ಹೇಳ್ಬಿಟ್ಟು ನೈವೇದ್ಯಕ್ಕೆ ಅಂತ ಹಣ್ಣು ಮತ್ತು ಒಂದು ಲೋಟ ನೀರು ಇಟ್ಟಿದ್ದೀನಿ. ನಿಮ್ಮ ಕೈಲಿ ಹಾಲಾದರೆ ಹಾಲು ಇಡ್ಬೋದು, ಪಾಯಸ ಇಡ್ಬೋದು, ಕಲ್ಸಕ್ಕರೆ ಇಡ್ಬೋದು, ಅವಲಕ್ಕಿ ಇಡ್ಬೋದು. ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ನೀವು ರಾಯರಿಗೆ ಸಂ ಸಮರ್ಪಣೆ ಮಾಡಿ. ಇದು ತುಪ್ಪದ ದೀಪನ ಹಚ್ಚಬೇಕು. ತುಪ್ಪದ ದೀಪನ ಹಚ್ಚಿ
ತುಪ್ಪದ ದೀಪನ ಹಚ್ಚಿ ದೀಪ ಧೂಪ ಯಾವ್ಯಾವರಿಂದ ನೀವು ಬೆಳಗಬೇಕು ರಾಯರಿಗೆ ಬೆಳಗಿ. ಇಲ್ಲ ಒಂದು ತುಪ್ಪದ ದೀಪ, ಇಲ್ಲ ಮೂರು ಐದು ಈ ಥರ ಹಚ್ಚಿ ನೀವು ಇಲ್ಲ ಕರ್ಪೂರದಿಂದನಾದರೂ ಬೆಳಗ್ಬೋದು, ಇಲ್ಲ ಈ ಥರ ತುಪ್ಪದ ಬತ್ತಿಯಿಂದನಾದರೂ ಬೆಳಗ್ಬೋದು. ನಾನು ತುಪ್ಪದ ಬತ್ತಿಯಿಂದ ಬೆಳಗ್ತೀನಿ. ಅದು ಆದಮೇಲೆ ನೀವು ರಾಯರಿಗೆ ಇಟ್ಟಿರ್ತೀರಲ್ಲ ನೈವೇದ್ಯ, ಅದನ್ನು ನೀವು ಸಂಜೆ ಪೂಜೆ ಆದಮೇಲೆ ನೀವು ತೆಗ್ದು ಒಂದು ಅರ್ಧ ಗಂಟೆ ಬಿಟ್ಟು ತೆಗೆದುಬಿಟ್ಟು ನೀವು ಮನೆ ಮನ್ ಮನೇಲೆಲ್ಲ ಯಾರ್ಯಾರು ಇರ್ತೀರ ಅವರೆಲ್ಲರೂ ಕೂಡ ಸೇವಿಸ್ಬೋದು. ಹಾಲಿದ್ದರೆ ಹಾಲನ್ನು ನೀವು ಕಾಯಿಸಿ ಎಲ್ಲರಿಗೂ ಕೂಡ ಕೊಡಬಹುದು. ಆ ಥರ ಮಾಡ್ಕೊಳ್ಳಿ. ಮತ್ತು ನೀವು ಬೆಳಗ್ಗೆ ಪೂಜೆ ಮಾಡಬೇಕಾದ್ರೆ ನೀವು ರಾಯರದ್ದು ಅಷ್ಟೋತ್ತರ ಬರುತ್ತೆ, ಅದು ಬುಕ್ಕೇ ಸಿಗುತ್ತೆ ನಿಮಗೆ, ಎಲ್ಲ ದೇವ್ರದ್ದಿರೋದು ಅಷ್ಟೋತ್ತರ. ಆ ಅಷ್ಟೋತ್ತರನ ಹೇಳ್ಕೊಳ್ಳಿ. ಸಂಜೆ ನಿಮಗೆ ಆದರೆ ಅಷ್ಟೋತ್ತರನ ಹೇಳ್ಕೊಳ್ಳಿ, ಇಲ್ಲ ಅಂದರೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಆ ಸ್ತೋತ್ರನ ಹೇಳ್ಕೊಳ್ಳಿ ಒಂದು ಮೂರು ಸತಿ. ಸಂಜೆ ರಾಯರ ಮಠಕ್ಕೆ ಹೋಗಿ ಬರಬೇಕು. ಅದನ್ನು ಕಂಟಿನ್ಯೂಸ್ ಆಗಿ ಇದೇನಿದೆ ಏಳು ವಾರ ಮಾಡಬೇಕು. ಯಾರಿಗೆಲ್ಲ ಆರು ಗಂಟೆ ಒಳಗಡೆ ಮಾಡೋಕ್ಕಾಗಿಲ್ವೋ ಅವರು ಅಟ್ಲೀಸ್ಟ್ ಒಂಬತ್ತು ಗಂಟೆ, ಬೆಳಗ್ಗೆ ಒಂಬತ್ತು ಗಂಟೆ ಒಳಗಡೆ ಮುಗಿಸ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಫಸ್ಟ್ನೇ ದಿನ ಅಟ್ಲೀಸ್ಟ್ ಆರು ಗಂಟೆ ಒಳಗಡೆ ಮುಗಿಸ್ಲೇಬೇಕು. ಇನ್ನು ಉಳಿದಿದೆ ಏಳು ವಾರ ಒಂಬತ್ತು ಗಂಟೆ ಒಳಗಡೆ ಮುಗಿಸೋದಕ್ಕೆ ಟ್ರೈ ಮಾಡ್ಕೊಳ್ಳಿ, ಆದಷ್ಟು ಟ್ರೈ ಮಾಡಿ. ಯಾಕೆಂದರೆ ಅದೇ ಆ ಟೈಮಲ್ಲೇ ಎಲ್ಲ ಋಷಿ ಮುನಿಯರು ಏನು ಮಾಡ್ತಾಯಿದ್ರು ಅಂತಂದರೆ ಅದೇ ಟೈಮಲ್ಲಿ ತಪಸ್ಸಿಗೆ ಕೂತ್ಕೋತಾಯಿದ್ರು. ಯಾಕೆ ಅಂತ ಅಂದರೆ ಆ ಟೈಮಲ್ಲಿ ನಮ್ಮ ಮೈಂಡು ಕೂಡ ಕಾಮಾಗಿರುತ್ತೆ, ಏನು ಎಲ್ಲ ನಿಶಬ್ದವಾಗಿರುತ್ತೆ, ಏಕಾಗ್ರತೆ ಅನ್ನೋದಿರುತ್ತೆ. ನಾವು ಏನೇ ದೇವರನ್ನ ಕೇಳಿಕೊಂಡ್ರೂ ಕೂಡ ನಮಗೆ ಕರುಣಿಸ್ತಾರೆ ಅಂತ ಒಂದು ನಂಬಿಕೆ ಇದೆ. ಹಾಗಾಗಿ ಮತ್ತು ನೀವು ಫಸ್ಟು ವಿಘ್ನೇಶ್ವರನ ಪೂಜೆ ಮಾಡಿ. ಯಾಕೆಂದರೆ ನಾನು ಫಸ್ಟು ಪೂಜೆ ಶುರು ಮಾಡಿದಾಗ ನಾನು ಆ ಥರ ಏನೂ ಮಾಡಿರಲಿಲ್ಲ, ಡೈರೆಕ್ಟಾಗಿ ಮಾಡ್ಕೊಂಡು ಹೋಗಿದ್ದೆ. ಎಷ್ಟು ತುಂಬ ವಿಘ್ನಗಳು, ಎಷ್ಟು ವಾರ ನಾನು ತಳ್ಳಿದ್ದೀನಿ ಅಂದರೆ ಮುಂದೆ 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 ಅನಿವಾರ್ಯ ಕಾರಣಗಳಿಂದ ಮುಂದೆ ಮುಂದೆ ಹೋಗ್ತಾನೆ ಇರ್ತಿತ್ತು. ಅದಕ್ಕೋಸ್ಕರ ಗಣೇಶನ ಪೂಜೆ ಮಾಡೋದು, ಯಾವುದೇ ವಿಘ್ನ ಅಡೆತಡೆಗಳನ್ನು ಬರದೇ ಇದ್ದ ಹಾಗೆ ಪೂಜೆನ ನೆರವೇರ್ಸೋಂಗಾಗಲಿ ಅಂತ. ಮತ್ತು ನೀವು ಒಂದೇ ಒಂದು ಕೋರಿಕೆನ ನೀವು ರಾಯರ ಹತ್ರ ಕೇಳ್ಕೋಬೇಕು. ನಿಮ್ಮದು ಏನೇ ಕೋರಿಕೆ ಇರ್ಬೋದು, ಒಂದೇ ಒಂದು ಕೋರಿಕೆನ ಕೇಳ್ಕೋಬೇಕು. ಮಂತ್ರಾಕ್ಷತೆನ ಇಟ್ಕೊಂಡು ಬೆಳಗ್ಗೆ ಪೂಜೆ ಎಲ್ಲ ಆದಮೇಲೆ ಮಂತ್ರಾಕ್ಷತೆನ ಇಟ್ಕೊಂಡು ನಾನು ಏಳು ವಾರ ನಿನ್ನ ವ್ರತ ಮಾಡ್ತಾಯಿದ್ದೀನಿ, ನಾನು ಪೂಜೆ ಮಾಡ್ತಾಯಿದ್ದೀನಿ, ನನಗೆ ಈ ಒಂದು ಕೆಲಸ ಆಗಬೇಕಾಗಿದೆ, ನನಗೆ ಈ ಒಂದು ನನಗೆ ನನಗೊಂದು ಆಸೆ ಇದೆ, ಇದೊಂದು ಆಗಬೇಕಾಗಿದೆ ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿರೋ ಬೇಡಿಕೆಗಳನ್ನ ಹೇಳಿ, ಮಂತ್ರಾಕ್ಷತೆ ಮತ್ತು ಹೂವನ್ನು ಇಟ್ಕೊಂಡು ಹೇಳಿ, ಇದು ಫಸ್ಟ್ನೇ ವಾರ ಮಾಡ್ತಾಯಿದ್ದೀನಿ, ಏಳು ವಾರದೊಳಗಡೆ ನನಗೆ ಆದಷ್ಟು ಬೇಗ ನನ್ನ ಕನಸಿರ್ಬೋದು, ಆಸೆ ಇರ್ಬೋದು ಈಡೇರ್ಸಪ್ಪ ಅಂತ ಹೇಳಿ ಆ ಅಕ್ಷತೆನ ನೀವು ರಾಯರಿಗೆ ಸಮರ್ಪಣೆ ಮಾಡಿ. ವಿಗ್ರಹಕ್ಕಿರ್ಬೋದು, ಫೋಟೋಗಿರಬೇಕು ಫೋಟೋಗಿರ್ಬೋದು ಸಮರ್ಪಣೆ ಮಾಡ್ಬೋದು. ಮತ್ತು ಸಂಜೆನೂ ಆಗುತ್ತೆ. ನೆಕ್ಸ್ಟು ಎರಡನೇ ವಾರ ಬಂದಾಗ ಎರಡನೇ ವಾರನೂ ಅಷ್ಟೇ ಸೇಮು ಇದೇ ಥರ ಪೂಜೆ ಮಾಡಿ ಅಕ್ಷತೆ ಇಟ್ಕೊಳ್ಳಿ. ಮೊದಲನೇ ವಾರ ಆಯಿತು, ಇದು ಎರಡನೇ ವಾರ ಪೂಜೆನ ಸಂಪೂರ್ಣ ಮಾಡ್ತಾಯಿದ್ದೀನಿ. ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ನೀವೇನು ಅಂದ್ಕೊಂಡಿದ್ದೀರಾ ಮನಸ್ಸಲ್ಲಿ ಅಂದ್ಕೊಂಡು ಆ ಆಸೆನ ದೇವರಿಗೆ ಸಮರ್ಪಣೆ ಮಾಡಿ. ಇದೇ ಥರ ಏಳು ವಾರಗಳು ಮಾಡಬೇಕು. ಮಧ್ಯದಲ್ಲಿ ಯಾವ್ದಾದ್ರು ವಾರ ನೀವು ಮಾಡಬೇಕಾದ್ರೆ ಗುರುವಾರ ಬಂದು ಏಕಾದಶಿ ಬಂತು ಅಂತ ಅಂದರೆ ಅವತ್ತು ಅಕ್ಷತೆನ ಸಮರ್ಪಣೆ ಮಾಡಬೇಡಿ, ಯಾವ ಹೂವನ್ನು ಇಡಬೇಡಿ, ಬರೀ ತುಳಸಿ ಮಾಲೆ ಮಾತ್ರ ಹಾಕಬೇಕು. ನೈವೇದ್ಯಕ್ಕೆ ಏನೂ ಇಡೋ ಹಾಗಿಲ್ಲ, ಬರೀ ಒಂದು ಲೋಟ ನೀರು ಮಾತ್ರ ಇಡಬೇಕು. ಇದನ್ನು ಈ ಥರ ಮಾಡ್ಕೊಂಬರ್ಬೇಕು. ಇಷ್ಟೇ ಪೂಜೆ ಮಾಡ್ಕೊಂಬರೋದು. ಸೇಮ್ ನೀವು ಎಲ್ಲ ದೇವ್ರಿಗೂ ಏನು ಮಾಡ್ತೀರಾ, ಈಗ ಹೂವು ಹಾಕೋದು, ಗಂಧ ಇಲ್ಲ ಕುಂಕುಮ ಏನು ಇಡ್ತೀರಾ ಇಡಬೇಕು, ನೈವೇದ್ಯಕ್ಕೆ ಇಡಬೇಕು, ದೀಪ ಹಚ್ಚಬೇಕು, ದೇವರ ಅಷ್ಟೋತ್ತರ ಅಂತೂ ಹೇಳೇ ಹೇಳ್ತೀವಿ ಎಲ್ಲರೂ ಮನೇಲಿ, ಅದನ್ನು ಹೇಳಬೇಕು ಅಷ್ಟೇ. ಸೇಮ್ ತುಂಬ ಈಸಿ ಪೂಜೆ ಮಾಡೋದಕ್ಕೆ, ಬಟ್ ಆದರೆ ಕಟ್ಟುನಿಟ್ಟಿಂದ ಮಾಡಬೇಕು. ಎಲ್ಲ ಒಳ್ಳೇದಾಗಲಿ ಅಂತ ಶ್ರದ್ಧೆ, ಅಯ್ಯೋ ಮಾಡ್ತಾ ಇದ್ದೀನಲ್ಲ, ಇನ್ನೂ ಆಗಿಲ್ವಲ್ಲ ನನ್ನ ಕೆಲಸ, ಇನ್ನೂ ಆಗಿಲ್ವಲ್ಲ ನನ್ನ ಕೆಲಸ, ಅಯ್ಯೋ ಎರಡು ವಾರ ಆಯಿತು, ಮೂರು ವಾರ ಆಯಿತು, ಏಳು ವಾರ ಆಯಿತು, ಈ ಥರ ಎಲ್ಲ ಯೋಚನೆ ಮಾಡಬಾರ್ದು. ಆಗತ್ತೆ, ಆಗೇ ಆಗತ್ತೆ ನನ್ನ ಕೆಲಸ, ನನ್ನ ರಾಯರಿಗೆ ನನ್ನ ಅದನ್ನು ಬಿಟ್ಬಿಟ್ಟಿದ್ದೀನಿ, rayaru ನನಗೆ ಮಾಡಿಕೊಡ್ತಾರೆ.
ಮತ್ತು ಕಂಪ್ಲೀಟಾಗಿ ನಂಬಿಕೆ ಇಟ್ಬಿಟ್ಟು ಮಾಡಿ. ಓಕೆ, ನನಗೆ ಸುಮಾರು ಜನ ಕೇಳ್ತಾರೆ, ನಾನು ಮಾಡಿದ್ದೀನಿ ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ ಅಂತ ಫಸ್ಟು ತಲೆಯಿಂದ ತೆಗ್ದಾಕಿ. ಹಾಗೇ ಆಗುತ್ತೆ. ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಆಗಿರಿ. ಮತ್ತು ಏನೇ ವ್ರತ ಮಾಡಿದ್ರೂ ಕೂಡ ಬೇರೆಯವ್ರಿಗೆ ಅಸೂಯೆ ಪಡೋದು, ಅವರು ಚೆನ್ನಾಗಿ ಬೆಳೀತಿದ್ದಾರೆ ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅಂದ್ಕೊಳ್ಳೋದು, ಮನಸ್ಸಲ್ಲಿ ಕೆಟ್ಟದಾಗಿ ಯೋಚನೆ ಮಾಡೋದು, ಅದನ್ನೆಲ್ಲ ಮೊದಲು ಬಿಟ್ಬಿಡಿ. ಅವ್ರ ಪಾಡಿಗೆ ಅವ್ರಿಗೆ ದೇವರು ಕೊಟ್ಟಿದ್ದಾರೆ, ಚೆನ್ನಾಗಿದ್ದಾರೆ, ಚೆನ್ನಾಗಿರಲಿ ಅಂತ ಬಿಟ್ಬಿಟ್ಟು ನಮಗೇನು ದೇವ್ರು ಕೊಟ್ಟಿದ್ದಾರೆ ಅದರಲ್ಲಿ ನೆಮ್ಮದಿಯಿಂದ ಖುಷಿಯಾಗಿರೋ ಹಾಗೆ, ನಗ್ನಗ್ತಾ ಇರೋ ಹಾಗೆ ಕಲೀರಿ. ಯಾಕೆ ಅಂದರೆ ಅದು ನೋಡೇ ದೇವರು ನಮಗೆಲ್ಲನೂ ಕರುಣಿಸೋದು ಹೊರತು ನಾವು ಪೂಜೆ ಮಾಡ್ತೀವಿ, ನಾವು ದೇವ್ರಿಗೆ ಅಷ್ಟು ಕೊಡ್ತೀವಿ ಇಷ್ಟು ಕೊಡ್ತೀವಿ, ಅದಾದಮೇಲೆ ನಮಗೆ ಬೇರೆಯವ್ರನ್ನ ಕೆಟ್ಟದಾಗಿ ನಿಂದಿಸೋದಿರ್ಬೋದು, ಒಂದು ಹೀಯಾಳ್ಸೋದಿರ್ಬೋದು, ಮನಸ್ಸಲ್ಲೇ ಅವ್ರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡೋದಿರ್ಬೋದು, ಈ ಥರ ಎಲ್ಲ ಮಾಡಿದಾಗ ದೇವ್ರು ಖಂಡಿತವಾಗ್ಲೂ ಕೊಡೋದಿಲ್ಲ. ಒಳ್ಳೇದು ಅಟ್ಲೀಸ್ಟ್ ನಮಗೆ ಒಳ್ಳೇದು ಬಯಸೋಕ್ಕಾಗಲಿಲ್ಲ ಅಂತ ನಾ ಅಂತ ಅಂದರೂ ಕೂಡ ಕೆಟ್ಟದನ್ನ ಪಾಪ ಬಯಸೋಕ್ಕೆ ಹೋಗೋದು ಬೇಡ, ಯಾರಿಗೂ ಕೂಡ ಬಯಸೋದು ಬೇಡ. ಎಲ್ಲರೂ ಚೆನ್ನಾಗಿರಲಿ, ಎಲ್ಲರಿಗೂ rayaru ಒಳ್ಳೇದು ಮಾಡ್ತಾರೆ.
ಈ ವಿಡಿಯೋದಲ್ಲಿ ನಾನು ಆಲ್ಮೋಸ್ಟ್ ಎಲ್ಲನೂ ಹೇಳೋದಕ್ಕೆ ಕಂಪ್ಲೀಟಾಗಿ ಹೇಳೋದು ಹೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರಿಗಾರು ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ನಾನು ಎಲ್ಲರಿಗೂ ಕೂಡ ರಿಪ್ಲೈ ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ, ಹಾಗೆ ಎಲ್ಲರಿಗೂ ಕೂಡ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತೀನಿ. ಮತ್ತು ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಮತ್ತು ಇದೇ ಥರ ವೀಡಿಯೋಸ್ ಇರ್ಬೋದು, ನಿಮಗೆ ರಾಯರ ಪವಾಡದ ವೀಡಿಯೋಸ್ ಬೇಕಾ, ಇಲ್ಲ ರಾಯರದು ರಿಯಲ್ ಸ್ಟೋರಿ ವೀಡಿಯೋಸ್ ಬೇಕಾ, ಆ ಥರ ಏನಾದರೂ ಬೇಕಾಗಿದ್ದರೆ ಕೂಡ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನಾನು ಆದಷ್ಟು ಅದನ್ನು ನನಗೆ ಗೊತ್ತಿರೋ ಏನಿದೆ ಅದನ್ನು ಆದಷ್ಟು ಹಾಕೋಕ್ಕೆ ನಾನು ಟ್ರೈ ಮಾಡ್ತೀನಿ ಅಂತ ಹೇಳ್ಕೊ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಕೂಡ rayaru ಒಳ್ಳೇದು ಮಾಡಲಿ, ಎಲ್ಲರೂ ಒಳ್ಳೇದು ಮಾಡೋಣ, ನಾವು ಕೂಡ ಎಲ್ಲರೂ ಚೆನ್ನಾಗಿರೋಣ, ಎಲ್ಲರೂ ಖುಷಿಯಾಗಿರೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.